Hello friends, welcome to my channel. ಇವತ್ತು ನಾನು ಮನೇಲಿ ಪೂರಿ ಮತ್ತು ಸಾಗು ಮಾಡ್ಕೋತಾ ಇದ್ದೀನಿ. ಹೇಗೆ ಮಾಡ್ಕೋತೀನಿ ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಮೂರು ಆಲೂಗಡ್ಡೆ ತೊಗೊಂಡಿದ್ದೆ, ಎರಡು ಈರುಳ್ಳಿ, ಒಂದೆರಡು ಕ್ಯಾರೆಟು, ಒಂದು ಹತ್ತರಿಂದ ಹದಿನೈದು ಬೀನ್ಸ್ ತೊಗೊಂಡಿದ್ದೀನಿ. ಅದಾದಮೇಲೆ ಮಿಕ್ಸಿ ಬೌಲ್ಗೆ ಪುದೀನ, ಕೊತ್ತಂಬರಿ, ಕೊಬ್ಬರಿ ಮತ್ತು ಜಿಂಜರ್ ಗಾರ್ಲಿಕ್ ಹಾಕ್ಬಿಟ್ಟು ನೈಸ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಕುಕ್ಕರ್ಗೆ ಪುಲಾವ್ ಪತ್ತ, ದಾಲ್ಚಿನ್ನಿ, ಲವಂಗ ಮತ್ತು ಕಾಳುಮೆಣ್ಸು ಹಾಕೊಂಡ್ಬಿಟ್ಟು ಒಗ್ಗರಣೆ ಕೊಟ್ಕೊಂಡಿದ್ದೀನಿ. ಒಗ್ಗರಣೆ ಆದಮೇಲೆ ನಾನಿಲ್ಲಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಒಂದೊಂದಾಗಿ ಕಾಯಿಪಲ್ಯನ ಹಾಕ್ತಾ ಹೋಗ್ತಿದ್ದೀನಿ. ನಾನಿಲ್ಲಿ ಮಧ್ಯ ಒಂದು ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ, ಯಾಕಂದರೆ ಕಾಯಿಪಲ್ಯ ಎಲ್ಲ ಬೇಗ ಬೆಂದೋಗುತ್ತೆ. ನಾನು ಟೊಮೆಟೊ ತೋರಿಸಿರ್ಲಿಲ್ಲ ಫಸ್ಟು, ಇಲ್ಲಿ ಟೊಮೆಟೊನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಆಮೇಲೆ ನೈಸ್ ಪೇಸ್ಟ್ ಮಾಡಿಕೊಟ್ರಂಥ ಕೊತ್ತಂಬರಿ ಮತ್ತು ಪುದೀನ ಪೇಸ್ಟ್ನ ಹಾಕಿಬಿಟ್ಟು ಚೆನ್ನಾಗಿ ಬಾಡಿಸ್ಕೊತಿದ್ದೀನಿ. ಸ್ವಲ್ಪ ಕುದಿ ಬರಲಿ ಅಂತ ಬಿಟ್ಟಿದ್ದೆ. ಅದಾದಮೇಲೆ ಇಲ್ಲಿ ನಾನು ಅಚ್ಕಾರದ ಪುಡಿನ ಆ್ಯಡ್ ಮಾಡ್ತಾಯಿದ್ದೀನಿ. ಧನಿಯಾ ಪೌಡರು, ಅರಿಶಿನ ಪುಡಿ ಮತ್ತು ಗರಂ ಮಸಾಲಾನು ಆ್ಯಡ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಹುಣಸೆಹಣ್ಣು ಮತ್ತು ಬೆಲ್ಲನ ಆ್ಯಡ್ ಮಾಡ್ತಾಯಿದ್ದೀನಿ. ನಿಮಗೆ ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ, ಇದು ಆಪ್ಷನಲ್ಲು. ನಾನಿಲ್ಲಿ ಬೆಣ್ಣೆನೂ ಆ್ಯಡ್ ಮಾಡ್ತಾಯಿದ್ದೀನಿ, ಇದನ್ನೂ ಆಪ್ಷನಲ್ಲು. ಅದಾದಮೇಲೆ ಕಸೂರಿ ಮೇಥಿನ ಆ್ಯಡ್ ಮಾಡ್ತಾಯಿದ್ದೀನಿ. ಕೊನೆಯದಾಗಿ ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ಬಿಟ್ಟು ಕುಕ್ಕರ್ನ ಮುಚ್ಚಿಟ್ಬಿಡಿ. ಅದನ್ನು ಮೂರು ವಿಸಲ್ ಅಥವಾ ನಾಲ್ಕು ವಿಸಲ್ಗೆ ಕೂಗಿಸ್ಕೊಳ್ಳಿ. ವಿಸಲ್ ಆಗೋ ಅಷ್ಟರಲ್ಲಿ ನಾವು ಪೂರಿನ ಮಾಡ್ಕೊಂಬಿಡೋಣ. ಒಂದು ಬಾಣಲೆಗೆ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಕಾಯ್ಲಿಕ್ಕಿಡೋಣ. ಅದಾದಮೇಲೆ ಎಲ್ಲ ಪೂರಿನೂ ಲಟ್ಸ್ಕೊಂಡ್ಬಿಟ್ಟು ಗೋಲ್ಡನ್ ಬ್ರೌನ್ ಬರೋ ಥರನೂ ಆ್ಯಂಡ್ ಉಬ್ಬಿ ಬರೋ ಥರನೂ ನಾವು ಲಟ್ಸ್ಕೊಳ್ಳೋಣ. ಮೂರು ವಿಸಿಲ್ ಆದ ತಕ್ಷಣ ಪ್ರೆಷರ್ ಇಳಿದ್ಮೇಲೆ ನಾವು ಕುಕ್ಕರ್ ಓಪನ್ ಮಾಡಿ ನೋಡೋಣ, ನಮ್ಮದು ಸಾಗು ರೆಡಿ ಇರುತ್ತೆ. ಅದಾದಮೇಲೆ ಒಂದು ಪ್ಲೇಟ್ಗೆ ಪೂರಿ ಮತ್ತು ಸಾಗುನ ಸರ್ವ್ ಮಾಡಿಕೊಂಡು ಚೆನ್ನಾಗಿ ಎಂಜಾಯ್ ಮಾಡಿ.